ಹಂಗೆ ತಿನ್ನಕ್ ಭಾರಿ ಸೂಪರ್ ಆಗಿದೆ ಅದು.
ಹಾಂ,
ರೊಟ್ಟಿ ಜೊತೆ ತಿಂದ್ರೆ ಸೂಪರ್ ಆಗಿದೆ ಚಟ್ನಿ ಅದು.
ಸಿಂಪಲ್ ಆಗಿ tandoori chicken ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ ಇವತ್ತು. ಸಿಂಪಲ್, ವೆರಿ ಸಿಂಪಲ್ ಆಗಿ. ಬನ್ನಿ ನೋಡಿ, ಚಿಕನ್ ತೊಗೊಂಡಿದ್ದೀನಿ. ಎರಡು ಚಿಕನ್, ಎರಡು ಕೋಳಿ ತೊಗೊಂಡೆ, ಫುಲ್ ಕೋಳಿ ಎರಡು ತೊಗೊಂಡೆ, ಅದನ್ನ ನಾಲ್ಕು ಪೀಸ್ ಮಾಡ್ಕೊಂಡಿದ್ದೀನಿ. ಇವಾಗ ಫಸ್ಟು ಚಿಕನ್ ತೊಗೊಳ್ಳೋಣ ಬನ್ನಿ. ಇದು ಸೈಲೆಂಟ್ ಆಗಿದ್ದಾಗ ಚಿಕನ್ ಅಷ್ಟೇ, ವೈಲೆಂಟ್ ಆಗಿದ್ದಾಗ ಏನಾಗುತ್ತೋ ಮಸಾಲ ಮಸಾಲೆ ಹಾಕ್ತೀನಲ್ಲ, ಅವಾಗ ಹೇಳ್ತೀನಿ ನಿಮ್ಗೆ. ಬನ್ನಿ. ಇವಾಗ ಬೆಂಕಿ ಹಚ್ಬಿಟ್ಟು ಬೆಂಕಿ ಉರಿತಾ ಇರಲಿ, ಅಷ್ಟರಲ್ಲಿ ಮಾಂಸಕ್ಕೆ ಮಸಾಲೆ ಹಾಕ್ಬಿಡೋಣ.
ನೋಡಿ ಫ್ರೆಂಡ್ಸ್, ದಪ್ಪ ಉಪ್ಪು ತಂದ್ಬಿಟ್ಟಿದೀವಿ, ಪುಡಿ ಉಪ್ಪು ತರೋಬಿಟ್ಟು. ಅದಕ್ಕೆ ಎರಡೆರಡು ಕೆಲಸ, ಪುಡಿ ಮಾಡುವ ವಿಧಾನ.
ಚಿಕನ್ ತಂದೂರಿಗೂ ಮುಂಚೆ ಈ ರೀತಿ ಕಟ್ ಮಾಡ್ಕೋಬೇಕು. ಎರಡು ಪೀಸ್ ಚಿಕನ್ಗೆ ಈ ರೀತಿ ಕಟ್ ಮಾಡ್ಕೋಬೇಕು. ಯಾಕಂದರೆ ಮಸಾಲೆ ಹಾಕ್ತೀವಲ್ಲ, ಆ ಮಸಾಲೆ ಹಾಕಿದ್ರೆ ಅದು ಮಸಾಲೆ ಎಲ್ಲ ಫುಲ್ ಚೆನ್ನಾಗಿ ಹಿಡಿಯುತ್ತೆ. ಈ ರೀತಿ ಮೂರು ಪೀಸ್ ಮಾಡ್ಕೋಬೇಕೆಲ್ಲ. ಅದು ಇದು ಮಾಡ್ಕೊಂಡ್ರೆ ಚೆನ್ನಾಗಿ ಪೀಸ್ ಚೆನ್ನಾಗಿ ಮಸಾಲೆ ಹಿಡಿಯುತ್ತೆ. ಮಸಾಲೆ ಹಾಕಿ ನಾವು ಅರ್ಧ ಗಂಟೆ ನೆನೆಸ್ತೀವಲ್ಲ, ಹಂಗೆ ನೆನೆಸಿದಾಗ ಚೆನ್ನಾಗಿರುತ್ತೆ. ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ ಅದಕ್ಕೆಲ್ಲ. ನೋಡಿ, ಕಲ್ಲುಪ್ಪನ್ನ ಪುಡಿ ಮಾರಿರೋದು ಅದನ್ನ ಇವಾಗ ಹಾಕ್ತೀನಿ ಚಿಕನ್ಗೆ. ಇವಾಗ ಉಪ್ಪನ್ನ ಎಲ್ಲದಕ್ಕೂ ಪೀಸ್ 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 ಚೆನ್ನಾಗಿ ಹಾಕ್ಬೇಕು ಹಿಂಗೆ. ಇದು ಕಲ್ಲುಪ್ಪು, ಕಲ್ಲುಪ್ಪಲ್ಲೇ ಟೇಸ್ಟ್ ಚೆನ್ನಾಗಿರುತ್ತೆ. ಪುಡಿ ಹಾಕಿದ್ರೆ ನಿಮಗೆ ಇಮಿಡಿಯೇಟಾಗಿ ಕರ್ಗೋಗುತ್ತೆ ಎಲ್ಲ, ಅದ್ರಲ್ಲಿ ಏನೂ ಸಿಗಲ್ಲ. ಕಲ್ಲುಪ್ಪು ಮಾಡಿ ನೋಡಿ, ಈ ಥರ ಮಾಡಬೇಕು. ಅವರೆಲ್ಲ ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ, ಉಪ್ಪೆಲ್ಲ ಚೆನ್ನಾಗಿ ಹಿಡಿಯುತ್ತೆ ಪೀಸ್ಗೆ. ನೋಡಿ, ಬ್ಯಾಡಗಿ ಮೆಣಸಿಗೆ ಮತ್ತು ಜೀರಿಗೆ ಬೆಳ್ಳುಳ್ಳಿ ಮೂರು ಮಿಕ್ಸ್ ಮಾಡಿ ರುಬ್ಕೊಂಡಿದ್ದೀನಿ. ಇವಾಗ ಅದನ್ನು ಹಾಕ್ಬಿಡೋದು ಮೇಲ್ಗಡೆ. ಹೊರಗಡೆ ಚೆನ್ನಾಗಿ ಬೆಳ್ಳುಳ್ಳಿ ಮತ್ತು ಜೀರಿಗೆ ಈ ಮಸಾಲೆ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ಆಮೇಲೆ Cooking ಸ್ಟಾರ್ಟ್ ಮಾಡೋಣ. ನೋಡಿ, ಎಲ್ಲ ಫುಲ್ಲು ಖಾರ ಮತ್ತು ಉಪ್ಪು ಎಲ್ಲ ಸೇರಿ ಜೊತೆಗೆ ಸೇರುತ್ತೆ, ಕರೆಕ್ಟಾಗಿ ಸೇರುತ್ತೆ. ನೋಡಿ, ಮಸಾಲೆ ಹಾಕಿದ್ದೀನಿ. ಇವಾಗ ಪಾತ್ರೆ ಇದನ್ನೆಲ್ಲ ಈ ಥರ ಸ್ಟೀಮ್ಗೆ ಹಾಕೋಬೇಕೆಲ್ಲ. ಮಸಾಲೆ ಹಾಕಿರೋದೆಲ್ಲ ಹಾಕಿದ್ದೀನಿ. ಎಲ್ಲದನ್ನೂ ಇಡ್ಲಿ ಸ್ಟೀಮ್ಗೆ ಹತ್ರ ಹಾಕ್ಕೊಂಡು ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಕ್ಕೆ ಬಿಡೋಣ. ಇದಕ್ಕೆ ಮೊಸರು ಹಾಕ್ತೀನಿ ಇವಾಗ. ಉಪ್ಪು ಮತ್ತು ಚಿಲ್ಲಿ ಪೇಸ್ಟ್ ಹಾಕಿದ್ದೀನಲ್ಲ, ಅದಾದಮೇಲೆ ಎಷ್ಟು ಸ್ವಲ್ಪ ಕಾರ್ನ್ಫ್ಲೋರ್ ಕಾರ್ನ್ಫ್ಲೋರ್ ಸ್ವಲ್ಪ ಹಾಕೊಂಡ್ರೆ ಮಸಾಲೆ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಚಿಲ್ಲಿ ಪೇಸ್ಟ್ ಹಾಕಿರೋದು ಕಲರ್ ಬರಲಿ ಅಂತ ಅಷ್ಟೇ, ಅದರಲ್ಲಿ ಖಾರ ಇರಲ್ಲ. ಬ್ಯಾಡಗಿ ಚಿಲ್ಲಿ ಅಲ್ವಾ, ಅದರಲ್ಲಿ ಖಾರ ಬರಲ್ಲ, ಅದಕ್ಕೆ ಚಿಲ್ಲಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೋತೀನಿ.
ಇವಾಗ ಸ್ವಲ್ಪ ಮೊಸರು ಹಾಕೊಳ್ಳೋಣ. ನೋಡಿ, ಮೊಸರು ಹಾಕಿ ಸ್ವಲ್ಪ ಮೊಸರು ಹಾಕೊಳ್ಳೋಣ. ಸ್ವಲ್ಪ ಮೊಸರು ಹಾಕೊಂಡ್ರೆ ನಿಮಗೆ ಚಿಕನ್ ಸ್ಮೂತಾಗಿ ಬರುತ್ತೆ, ತುಂಬ ಸ್ಮೂತಾಗಿರುತ್ತೆ ಚಿಕನ್ನು. ಒಳಗಡೆ ಮಾಂಸ ಗಿಂಸ ಎಲ್ಲ ಸ್ಮೂತಾಗಿರುತ್ತೆ. ಈ ರೀತಿ ಎಲ್ಲ ಹಾಕೊಂಡ್ರೆ ಮುಗಿದ ಕೆಲಸ. ಇದನ್ನ ಇವಾಗ ಅರ್ಧ ಗಂಟೆ ನೆನೆಸ್ಬಿಡೋಣ. ಇವಾಗೆಲ್ಲ ಮಸಾಲೆ ರೆಡಿಯಾಗಿದೆ. ಇವಾಗ ಇದರಲ್ಲಿ ಉಪ್ಪು ಚೆಕ್ ಮಾಡ್ಕೊಳ್ಳೋಣ. ಉಪ್ಪು ಬೇಕಾದ್ರೆ ಸಾಕು, ಸೂಪರಾಗಿದೆ, ಸಾಕು. ಸ್ವಲ್ಪ ಎಣ್ಣೆ ಹಾಕೊಂತೀನಿ ಇವಾಗ, ಯಾಕಂದರೆ ಪಾತ್ರೆ ಚಿಕ್ಕದಿದೆ, ಅದಕ್ಕೆ ಒಂದೊಂದೇ ಕಾಲು ಬೇಯಿಸ್ಕೊಳ್ಳೋಣ. ಒಂದೊಂದು ಪೀಸ್ ಪೀಸಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ ಅಲ್ವಾ, ಇವಾಗ ಒಂದು ಪೀಸ್ ಹಾಕಬೇಕು. ನೋಡಿ, ಅರ್ಧ ಗಂಟೆ ನೆನೆಸಿದ್ದೀವಿ. ನೆನೆಸಿದಕ್ಕೆ ಉಪ್ಪು ಖಾರ ಚೆನ್ನಾಗಿ ಹಿಡಿದಿರುತ್ತೆ. ಇವಾಗ ಇದು ಚೆನ್ನಾಗಿ ಫ್ರೈ ಆಗುತ್ತೆ. ತಂದೂರಿ ಚಿಕನ್ ಬಿಟ್ಟು ಏನಪ್ಪ ಪಾತ್ರ ಮಾಡ್ತಾರೆ ಅಂತ ಅನ್ಕೋಬೇಡಿ. ನೋಡಿ, ಇದಕ್ಕೊಂದು ಐಡಿಯಾ ಇದೆ, ಹೇಳ್ತೀನಿ, ಹೊಸ ಐಡಿಯಾ. ತಂದೂರಿ ಚಿಕನ್ ಮನೇಲಿ ಹೆಂಗ್ ಮಾಡ್ಕೋಬೋದು ಅಂತ ಸಿಂಪಲ್ ಆಗಿ ಮಾಡ್ತಿರೋದು. ನೋಡಿ, ಈ ರೀತಿ ನೋಡಿ, ಇದು ಫುಲ್ ಬೇಯಿಸ್ಕೊಂಡು ಆಮೇಲೆ ಇನ್ನೊಂದ್ಸರಿ ನೋಡಿ, ಈ ರೀತಿ ಫುಲ್ಲಾಗಿ ಬೆಂದಿರುತ್ತೆ. ಇನ್ನೂ ಬೇಯ್ಬೇಕು, ಸ್ವಲ್ಪ ಈ ಕಡೆ ಬೇಯ್ಬೇಕು, ಬೇಯಿಸ್ತೀನಿ. ನೋಡಿ, ತಂದೂರಿ ಚಿಕನ್ನ ತಂದೂರಲ್ಲೇ ಬೇಯಿಸ್ಬೇಕಂತ ಏನಿಲ್ಲ. ನೋಡಿ, ಈ ಥರ ಪಾತ್ರೆಲಿ ಬೇಯಿಸ್ಬಿಟ್ಟು ಮಾಡ್ಬೋದು. ನೋಡಿ, ಎರಡು ಕಡೆ ಚೆನ್ನಾಗಿ ಬೆಂದಿದೆ. ನೋಡಿ, ಚೆನ್ನಾಗಿ ಬೇಯ್ತಾ ಇದೆ. ಚೆನ್ನಾಗೆಲ್ಲ ಇಟ್ಕೋಬೇಕು ನೀಟಾಗಿ. ನೋಡಿ, ಫುಲ್ ಹೊಗೆ ಬರ್ತಾ ಇದೆ. ಈ ರೀತಿ ಹೊಗೆ ಬರಬೇಕು. ತಂದೂರಿ ಚಿಕನ್ಗೆ ಹೊಗೆ ಸ್ಮೆಲ್ಲೇ ಚೆನ್ನಾಗಿರುತ್ತೆ. ನೋಡಿ, ಚಿಕನ್ ಫುಲ್ ಬೆಂದಿದೆ. ಇವಾಗ ಇದಕ್ಕೆ ತಂದೂರಿ ಫ್ಲೇವರ್ ಬೇಕಲ್ವಾ, ಅದಕ್ಕೆ ಮಾಡಿ ಬೇರೆ ಥರ ಮಾಡ್ತೀನಿ. ಅದು ಮಾಡೋದು ಹೇಳ್ತೀನಿ ನೋಡಿ ಇವಾಗ. ಅಷ್ಟೇ ನೋಡಿ, ಈ ಥರ ಕೆಂಡ ಹಾಕ್ಬಿಟ್ಟು ನೋಡಿ, ಕೆಂಡ ತಂದೂರಿ ಚಿಕನ್ಗೆ ತಂಗು ತಂದೂರಿ ಫ್ಲೇವರ್ ಬರ್ಬೇಕಂದ್ರೆ ಈ ಥರ ಕೆಂಡ. ನೋಡಿ, ಕೆಂಡ ತಗೊಂಡಿದ್ದೀನಿ ಗ್ಲಾಸಲ್ಲಿ, ಈ ಥರ ಕೆಂಡ. ಇದನ್ನ ಸೈಡ್ ಇಡಬೇಕು. ಇದರಲ್ಲಿ ಒಳಗಡೆ ಸ್ವಲ್ಪ ಎಣ್ಣೆ, ಎಣ್ಣೆ ಹಾಕಿದ ತಕ್ಷಣ ಹೊಗೆ ಬರುತ್ತೆ. ನೋಡಿ, ಹೊಗೆ ಬರ್ತಾಯಿದೆ. ನೋಡಿ, ಗ್ಲಾಸಲ್ಲಿ ಹೊಗೆ ಬರ್ತಾಯಿದೆ. ಇವಾಗ ಇದಕ್ಕೆ ಮುಚ್ಚಿಬಿಟ್ರೆ ತಂದೂರಿ ಫ್ಲೇವರ್ ಬರುತ್ತೆ ಒಳಗಡೆ. ಒಂದು ಹತ್ತು ನಿಮಿಷ ಹಂಗೆ ಇರಲಿ.
ನೋಡಿ, ಇವಾಗ ಹತ್ತು ನಿಮಿಷ ಆಗಿದೆ. ಕೆಂಡ ಇಟ್ಬಿಟ್ಟು ಹತ್ತು ನಿಮಿಷ ಆಗಿದೆ. ಇವಾಗ ಬನ್ನಿ ತೆಗೋಣ, ಓಪನ್ ಮಾಡೋಣ. ಹಿಂಗೆ ಬರುತ್ತೆ. ವಾವ್, tandoori chicken ರೆಡಿ ಆಗಿದೆ ನೋಡಿ. ಇವಾಗ ತಂದೂರಿ ಚಿಕನ್ ಪಕ್ಕಾ ರೆಡಿ ಆಗಿದೆ. ಬನ್ನಿ ಬ್ಯಾಟಿಂಗ್ ಮಾಡೋಣ. ನೋಡಿ, ತಂದೂರಿ ಚಿಕನ್ಗೆ ನಾನು ಟೇಸ್ಟ್ ನೋಡಲ್ಲ, ನಮ್ಮ ಫ್ರೆಂಡ್ ಬಂದಿದ್ದಾರೆ, ಅವ್ರು ನೋಡ್ತಾರೆ, ಅವರೇ ಹೆಂಗೆ ಹೇಳ್ತಾರೆ ಹೆಂಗಿದೆ ಅಂತ. ನಿಮ್ಮನ್ನ ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಲಿಂಬೆ ಹಿಡ್ಕೊಂತಿದ್ದೀವಿ.
ಸೈಲೆಂಟ್ ಆಗಿದ್ದಾಗ ಚಿಕನ್ ಅಂತ ಹೇಳಿದ್ದೆ, ಇವಾಗ ವೈಲೆಂಟ್ ಆಗಿದೆ, tandoori chicken ಆಗಿದೆ. ಅದನ್ನ ನಮ್ಮ ಭಾಷೆ ಹೇಳ್ತಾರೆ ನೋಡಿ.
ನೋಡಿ ಫ್ರೆಂಡ್ಸ್, ಸೈಲೆಂಟ್ ಆಗಿದ್ರೆ ಚಿಕನ್ನು, ವೈಲೆಂಟ್ ಆದ್ರೆ ತಂದೂರಿನೇ. ಓಕೆನಾ? ಓಕೆ ಫ್ರೆಂಡ್ಸ್, ಟೇಸ್ಟ್ ಮಾಡೋಣ. ನಮ್ಮ ಶೆಫ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೋಡೋಣ, ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ ಹೇಗಿದೆ ಅಂತ. ಸೂಪರ್ ಆಗಿದೆ ಫ್ರೆಂಡ್ಸ್, ಸೂಪರ್ ಆಗಿದೆ. ಆ ಮಸಾಲ ಎಲ್ಲ ಚೆನ್ನಾಗಿದೆ ಮಾಂಸಕ್ಕೆ, ಅಲ್ಟಿ ಆಗಿದೆ ಟೇಸ್ಟ್ ಮಾತ್ರ ಸೂಪರ್. ಇನ್ನೊಂದು ಸ್ವಲ್ಪ ತಿನ್ಕೊಂಡ್ಬಿಡ್ತೀನಿ.
ಅದು ಫುಲ್ ಖಾಲಿ ಮಾಡ್ಬಿಡಿ, ನೀವೇ ಖಾಲಿ ಮಾಡ್ಬಿಡಿ ಎಲ್ಲ
ಸೂಪರ್.
ಪೀಸು.
ಹಾ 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 ನೋಡಿ ಫ್ರೆಂಡ್ಸ್ ಹೇಗಿದೆ ನೋಡಿ, ಸೂಪರ್ ಆಗಿದೆ ಟೇಸ್ಟ್ ಮಾತ್ರ. ನೋಡಿ ಫ್ರೆಂಡ್ಸ್, ಪ್ರತಿ ವಾರ ವಾರ ಈ ಥರ ವಿಡಿಯೋಸ್ ಎಲ್ಲ ಮಾಡ್ತೀವಿ.
ನೋಡಿ ಸಿಂ.
ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you ಎಲ್ರಿಗೂ.